ನಮಸ್ಕಾರ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಬೇಕು ಅಂತ ಹೊರಟಿರುವಂಥ ವಿಷಯ ಏನಪ್ಪಾ ಅಂತಂದ್ರೆ, ಗೃಹಲಕ್ಷ್ಮಿಯ ಹಣ ತುಂಬಾ ಜನಕ್ಕೆ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅನ್ನುವಂಥದ್ದು ತುಂಬಾ ಜನರಲ್ಲಿ ಇರುವಂತಹ ಗೊಂದಲ. ಯಾಕೆ ನಮಗೆ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಮಗೆ ಒಂದು ಸುದ್ದಿಗೋಷ್ಠಿಯಲ್ಲಿ ಕೂಡ ಹೇಳಿರುವಂಥದ್ದು ಉಂಟು, ಇವತ್ತು ನಾಳೆಯಲ್ಲಿ ಬರುತ್ತೆ ಅಂತ. ಹಾಗೆ ಹೇಳಿನೇ ತುಂಬಾ ದಿನಗಳಾಗೋಯ್ತು. ಈ ಒಂದು ತಿಂಗಳು ಕೂಡ ಹೀಗೆ ಕಳೆದು ಹೋಗುತ್ತಾ, ಹೇಗೆ 11ನೇ ಕಂತಿನ ಹಣ ಬರಲೇ ಇಲ್ವಲ್ಲ ಅನ್ನುವಂಥದ್ದು ತುಂಬಾ ಜನರಲ್ಲಿ ಇರುವಂತಹ ಗೊಂದಲ, ಯಾಕೆ ಬರ್ತಾ ಇಲ್ಲ ಅಂತ. ಅದ್ರ ಬಗ್ಗೆ ನಾವು ಒಂದು ಸ್ವಲ್ಪ ತಿಳ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಯಾಕಂದ್ರೆ ನೀವು ಸ್ಕಿಪ್ ಮಾಡ್ತಾ ಸ್ಕಿಪ್ ಮಾಡ್ತಾ ನೋಡ್ತಿದ್ದೀರಾ ಅಂತಂದ್ರೆ ನಿಮಗೆ ಅರ್ಧಂಬರ್ಧ ವಿಷಯಗಳು ಅಷ್ಟೇ ಗೊತ್ತಾಗುತ್ತೆ, ಫುಲ್ ವಿಷಯಗಳು ಗೊತ್ತಾಗೋದಿಲ್ಲ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನನ್ನ ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಫ್ರೆಂಡ್ಸ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸುದ್ದಿಗೋಷ್ಠಿಯಲ್ಲಿ ನಮಗೆ ಇವಾಗಲೇ ತಿಳಿಸಿರುವಂಥದ್ದು ಏನಪ್ಪಾ ಅಂತಂದ್ರೆ, ಈಗ ಒಂದು 15 ದಿನಗಳೇ ಆಗ್ತಾ ಬಂತು ಅನ್ನೋಣ, ಇನ್ನು ಇವತ್ತು ನಾಳೆ ಬರುತ್ತೆ, ಇವತ್ತು ನಾಳೆ ಬರುತ್ತೆ ಅಂತ ಹೇಳಲಿಕ್ಕೆ ಸ್ಟಾರ್ಟ್ ಆಗಿ, ಆದರೂ ಕೂಡ ಇನ್ನು ಎಲ್ಲ ಒಂದು ಫಲಾನುಭವಿಗಳು ಗೃಹಲಕ್ಷ್ಮಿಯವರಿಗೂ ಕೂಡ ಬಂದಿಲ್ಲ. ಹಾಗಾದ್ರೆ ಬಂದಿರುವಂಥದ್ದು ಎಷ್ಟು ಜನಕ್ಕೆ ಅಂತಂದ್ರೆ, ಕೇವಲ 2 ಲಕ್ಷದ ಜನಕ್ಕೆ ಈಗಾಗಲೇ ಒಂದು 11ನೇ ಕಂತಿನ ಹಣ ಬಂದಿದೆ. ಆದರೆ ಈಗ ಫಲಾನುಭವಿಗಳು ಇರುವಂಥದ್ದು ಎಷ್ಟು ಜನ ಅಂತಂದ್ರೆ 1 ಕೋಟಿ 22 ಲಕ್ಷದಷ್ಟು ಜನ ಇದ್ದಾರೆ. ಅಂದ್ರೆ ಇನ್ನೂ ಕೂಡ 1 ಕೋಟಿ 20 ಲಕ್ಷದ ಜನಕ್ಕೆ 11ನೇ ಕಂತಿನ ಹಣ ಬರಬೇಕು. ಹಾಗಾದ್ರೆ ಇವರಿಗೆಲ್ಲರಿಗೂ ಬರೋದು ಯಾವಾಗ? ಇನ್ನೂ 2 ಲಕ್ಷ ಜನಕ್ಕೆ ಅಷ್ಟೇ ಬಂದಿದೆ, ಹಾಗಾದ್ರೆ ಬರುತ್ತಾ? ಅದರ ಮಧ್ಯದಲ್ಲಿ ಇನ್ನೇನಾಗ್ತಿದೆ ಅಂದ್ರೆ, ನೀವು ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿರ್ಬೋದು, ಇನ್ನು ಮುಂದೆ ಮೋದಿ ಸರ್ಕಾರದಿಂದ 10,000 ರೂಪಾಯಿ ಪ್ರತಿ ತಿಂಗಳು ಎಲ್ಲ ಗೃಹಲಕ್ಷ್ಮಿಯರಿಗೂ ಕೊಡ್ತಾರೆ ಅನ್ನುವಂಥದ್ದು ಒಂದು ಎಲ್ಲ ಕಡೆ ಈಗ ಒಂದು ಸುದ್ದಿ ಹರಿದಾಡ್ತಾ ಇರೋಂಥದ್ದು. ಇದು ನಿಜನಾ? 2,000ನೇ ಕೊಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ ಈಗ ಸರ್ಕಾರಕ್ಕೆ ಅಂದಮೇಲೆ ಇನ್ನು 10,000 ಕೊಡುವಂಥದ್ದು ನಿಜನಾ? ನೀವು ಇದನ್ನ ನಂಬ್ತೀರಾ? ನಂಬಂತ ವಿಷಯನೇ ಅಲ್ಲ ಇದು. ಖಂಡಿತವಾಗಿಯೂ ಈ ಒಂದು ಸುದ್ದಿ ಸುಳ್ಳು. ಹಾಗಾದ್ರೆ ಗೃಹಲಕ್ಷ್ಮಿ ಹಣ ಇನ್ನು ಪ್ರತಿ ತಿಂಗಳು ಎಲ್ಲರಿಗೂ ಬರಲ್ವಾ, ಹೀಗೆ ಮಾಡಿ ನಿಲ್ಲಿಸ್ಬಿಡ್ತಾರಾ ಅಂತಂದ್ರೆ ಖಂಡಿತವಾಗಿಯೂ ಇಲ್ಲ, ನಿಲ್ಸಲ್ಲ. ಹಾಗೆ ಸ್ಪಷ್ಟನೆಯನ್ನ ಕೂಡ ಕೊಡ್ತಾನೆ ಇದ್ದಾರೆ. ಇದು ಯಾವುದೇ ಕಾರಣಕ್ಕೂ ನಾವು ಈ ಒಂದು ಗೃಹಲಕ್ಷ್ಮಿ ಹಣವನ್ನಾಗಲಿ ಅಥವಾ ಇನ್ಯಾವುದೇ ನಮ್ಮ ಒಂದು 5 ಗ್ಯಾರಂಟಿಗಳಾಗಿ ಏನಿತ್ತು ಅದನ್ನ ಯಾವುದನ್ನ ಕೂಡ ನಾವು ಸ್ಥಗಿತಗೊಳಿಸೋದಿಲ್ಲ ಅಂತಾನೆ ಹೇಳ್ತಾ ಇದ್ದಾರೆ ಸರ್ಕಾರದವರು ಕೂಡ. ಹಾಗಾಗಿ ಇದನ್ನ ಯಾವುದನ್ನು ಸ್ಥಗಿತಗೊಳಿಸೋದಿಲ್ಲ. ಆದ್ರೆ ಏನಾಗುತ್ತೆ ಅಂತಂದ್ರೆ, ಹಾಗಾದ್ರೆ ಫ್ರೆಂಡ್ಸ್ ನಿಮ್ಗೆಲ್ಲರಿಗೂ ಈಗ ಒಂದು ಡೌಟ್ ಬರ್ಬೋದಲ್ವಾ, ಹಾಗಾದ್ರೆ ಇನ್ನೇನ್ ಮಾಡ್ತಾರೆ, ಗೃಹಲಕ್ಷ್ಮಿ ಹಣನ ನಿಲ್ಲಿಸ್ಬಿಡ್ತಾರಾ? ಹಾಗಾದ್ರೆ ಇವಾಗ ಏನು ಒಂದು 5 ಗ್ಯಾರಂಟಿಗಳಿತ್ತು ಎಲ್ಲವನ್ನೂ ಕೂಡ ನಿಲ್ಲಿಸ್ಬಿಡ್ತಾರಾ, ಇದನ್ನ ಯಾವುದು ಕೂಡ ಮುಂದುವರ್ಸ್ಕೊಂಡು ಹೋಗಲ್ವಾ ಅಂತ. ಆದ್ರೆ ಖಂಡಿತವಾಗಿಯೂ ಇಲ್ಲ, ಯಾವುದನ್ನೂ ಕೂಡ ಸ್ಥಗಿತಗೊಳಿಸೋದಿಲ್ಲ ಅಂತ ಹೇಳಿ ಸರ್ಕಾರವೇ ಸ್ಪಷ್ಟನೆಯನ್ನ ನೀಡ್ತಾನೆ ಬರ್ತಾ ಇದೆ. ಹಾಗಾಗಿ ಎಲ್ಲೂ ಕೂಡ ನೀವು ಈ ರೀತಿಯಾದ ಒಂದು ಡೌಟ್ನ ಇಟ್ಕೊಳ್ಳುವಂಥದ್ದೇ ಬೇಡ, ಬರುತ್ತೆ. ಆದ್ರೆ ಎಲ್ಲರಿಗೂ ಕೂಡ ಬರುವಂತಹ ಹಣ ವಿಳಂಬ ಆಗ್ಬೋದು. ಯಾಕೆ ಬರ್ತಾ ಇಲ್ಲ, ಯಾಕೆ ವಿಳಂಬ ಆಗ್ತಾ ಇದೆ ಅಂತಂದ್ರೆ, ಈ ಒಂದು ಚುನಾವಣೆಗೂ ಮುಂಚೆ ಒಂದು 3 ತಿಂಗಳಿಗೆ ಆಗುವಂತಹ ಒಂದು ಗೃಹಲಕ್ಷ್ಮಿದ ಹಣವನ್ನ ಏನಿದೆ ಅದಷ್ಟು ಹಣವನ್ನ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಒಂದು ಅಕೌಂಟ್ ಏನಿದೆ ಆ ಒಂದು ಅಕೌಂಟ್ಗೆ 3 ತಿಂಗಳ ಹಣವನ್ನು ಕೂಡ ಒಟ್ಟಿಗೆನೆ ಹಾಕ್ತಾ ಇದ್ದಿದ್ದಿತ್ತು. ಹಾಗಾಗಿ ಆ ಒಂದು ತಿಂಗಳ ಹಣವನ್ನ ಕೂಡ ಆ ಒಂದು ಫಲಾನುಭವಿಗಳು ಏನಿದ್ದಾರೆ ಗೃಹಲಕ್ಷ್ಮಿಯವರು ಅವರಿಗೆಲ್ಲರಿಗೂ ಕೂಡ ಬೇಗ ಬೇಗ ವರ್ಗಾವಣೆ ಮಾಡಲಿಕ್ಕೆ ಸಾಧ್ಯ ಆಗ್ತಿತ್ತು. ಆದರೆ ಇವಾಗ ಏನಾಗ್ತಾ ಇದೆ ಅಂತಂದರೆ, ಇದುವರೆಗೂ ಕೂಡ ಅವರು ಪೂರ್ತಿ ಹಣವನ್ನು ಕೂಡ ಈಗೇನು ಗೃಹಲಕ್ಷ್ಮಿ ಹಣವನ್ನು ಏನು ಹಾಕಬೇಕು ಆ ಹಣವನ್ನು ಪೂರ್ತಿಯಾಗಿ ಕೂಡ ಇನ್ನೂ ಕೂಡ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ಅಕೌಂಟ್ಗೆ ಬಂದಿಲ್ಲ. ಹಾಗಾಗಿ ಅವರಿಗೂ ಕೂಡ ಸ್ವಲ್ಪ ಲೇಟ್ ಆಗುತ್ತೆ. ಬಂದ ಮೇಲೂ ಕೂಡ ಒಂದು 15 ದಿನ ಟೈಮ್ ತಗೊಳ್ಳೋಂಥದ್ದಿರುತ್ತೆ. ಆದರೆ ಅಂಥದ್ರಲ್ಲಿ ಇನ್ನೂ ಕೂಡ ಪೂರ್ತಿ ಹಣ ಇನ್ನೂ ಬಂದಿಲ್ಲ ಅಕೌಂಟ್ಗೆ ಅಂದಾಗ ಸ್ವಲ್ಪ ವಿಳಂಬ ಆಗುವಂಥದ್ದು ಇದ್ದೇ ಇದೆ. ಆದರೆ ಖಂಡಿತವಾಗಿಯೂ ಕೂಡ ಇದನ್ನು ಸ್ಥಗಿತಗೊಳಿಸೋದಿಲ್ಲ, ಬಂದೇ ಬರುತ್ತೆ. ಹಾಗೆಯೇ ಇನ್ನೊಂದು ಡೌಟ್ ಇರುವಂಥದ್ದು ಏನಪ್ಪಾ ಅಂತಂದರೆ, ಈಗ ಬರ್ತಾ ಇರುವಂಥ ಒಂದು 1,22,00,000 ಜನ ಏನು ಫಲಾನುಭವಿಗಳು ಇದ್ದಾರೆ ಗೃಹಲಕ್ಷ್ಮಿಯಲ್ಲಿ, ಇಷ್ಟು ಎಲ್ಲ ಫಲಾನುಭವಿಗಳಿಗೂ ಕೂಡ ಎಲ್ಲರಿಗೂ ಕೂಡ ಇನ್ನು ಮುಂದೆ ಕೂಡ ಗೃಹಲಕ್ಷ್ಮಿ ಹಣ ಬರುತ್ತಾ ಅನ್ನುವಂಥದ್ದೊಂದಿದೆ. ಆದರೆ ಇಲ್ಲ, ಇನ್ನು ಮುಂದೆ ಎಲ್ಲ ಇಷ್ಟು ಜನ ಏನು ಕೊಡ್ತಾ ಇದ್ದಾರ, ಈ ಒಂದು 1,22,00,000 ಒಂದು ಫಲಾನುಭವಿಗಳು ಏನಿದಾರ ಇಷ್ಟು ಒಂದು ಫಲಾನುಭವಿಗಳಿಗೂ ಇನ್ನು ಮುಂದೆ ಹಣ ಬರೋದಿಲ್ಲ. ಅದರಲ್ಲಿ ಕೂಡ ತುಂಬಾ ಫಿಲ್ಟರ್ ಮಾಡಿ, ತುಂಬ ಫಿಲ್ಟರ್ ಅಂದರೆ ತುಂಬ ಫಿಲ್ಟರ್ ಮಾಡ್ತಾರೆ. ಅಲ್ಲಿ ನಮಗೆ ಎಷ್ಟು ಉಳಿಯುತ್ತೋ ಇದ್ರೊಳಗೆ ಅರ್ಧದಷ್ಟು ಉಳ್ಕೊಂಡ್ರು ಉಳ್ಕೋಬೋದು, ಅಷ್ಟು ಜನಕ್ಕೆ ಮಾತ್ರ ಕೊಡ್ಬೋದೇನೋ ಇನ್ನು ಮುಂದೆ ಬರುವಂತಹ ದಿನಗಳಲ್ಲಿ. ಈಗ 11ನೇ ಕಂತಿನ ಹಣಕ್ಕೆ ಅದು ಯಾವುದೇ ಥರದಿಲ್ಲ. 11ನೇ ಕಂತಿನ ಹಣ ಸ್ವಲ್ಪ ವಿಳಂಬ ಆದರೂ ಕೂಡ ಪ್ರತಿಯೊಂದು ಈಗ ಏನು ಬರ್ತಾ ಇತ್ತೋ ಪ್ರತಿಯೊಂದು ಎಲ್ಲ ಫಲಾನುಭವಿಗಳಿಗೂ ಬಂದೇ ಬರುತ್ತೆ. ಹಾಗೆಯೇ ಗೃಹಲಕ್ಷ್ಮಿದ ಒಂದು ವಿಷಯ ಇಷ್ಟ ಆಯಿತು ಅಂತಂದರೆ, ಇನ್ನು ರೇಷನ್ ಕಾರ್ಡ್ ಬಗ್ಗೆ ತಿಳ್ಕೊಳ್ಳೋದಂತಂದರೆ, ಈಗಾಗಲೇ ನಮ್ಮ ರೇಷನ್ ಕಾರ್ಡ್ನ ಒಂದು ತಿದ್ದುಪಡಿಗೆ ಈಗಾಗಲೇ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಆದರೆ ಹೊಸದಾಗಿ ರೇಷನ್ ಕಾರ್ಡ್ನ ಮಾಡಿಸುವವರಿಗೆ ಈಗಿನ್ನೂ ಅವಕಾಶಗಳು ಇಲ್ಲ ಸದ್ಯದ ಮಟ್ಟಿಗೆ. ಇನ್ನದು ಯಾವಾಗ ಬರುತ್ತೋ ಆ ಟೈಮಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಆವಾಗ ನೀವು ಹೊಸದಾಗಿ ರೇಷನ್ ಕಾರ್ಡ್ನ ಮಾಡಿಸುವಂಥವ್ರು ಅರ್ಜಿಯನ್ನು ಕೊಡ್ಬೋದು. ಆದರೆ ಈಗ ಏನಪ್ಪ ಅಂತಂದರೆ, ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಏನಾದರೂ ತಿದ್ದುಪಡಿ, ಈಗಾಗಲೇ ನಿಮಗೆ ರೇಷನ್ ಕಾರ್ಡ್ ಇದೆ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇರುವಂಥರಲ್ಲಿ ಒಂದು ಏನಾದರೂ ತಿದ್ದುಪಡಿ ಇದೆ ಅಂತಂದರೆ, ಹೊಸದಾಗಿ ಏನಾದ್ರು ನಿಮ್ಮ ರೇಷನ್ ಕಾರ್ಡಿಗೆ ಯಾವುದೇ ಒಂದು ವ್ಯಕ್ತಿಯನ್ನು ಸೇರ್ಪಡೆ ಮಾಡಲಿಕ್ಕಾಗಲಿ ಅಥವಾ ಆ ಒಂದು ವ್ಯಕ್ತಿಯಿಂದ ಆ ಒಂದು ರೇಷನ್ ಕಾರ್ಡಿಂದ ವ್ಯಕ್ತಿಯನ್ನು ನೀವು ತೆಗೆದುಹಾಕ್ಲಿಕ್ಕಾಗಲಿ, ಇಂಥ ಒಂದು ಸಾಧ್ಯತೆಗಳಿಗೆ ಮಾತ್ರ ಅವಕಾಶ ಇರುತ್ತೆ. ಮತ್ತೆ ಇನ್ಯಾವುದೇ ಒಂದು ಹೊಸದಾಗಿ ರೇಷನ್ ಕಾರ್ಡ್ ಮಾಡುವಂಥ ಅವಕಾಶಗಳು ಇಲ್ಲ. ಅಂತ ಒಂದು ಅವಕಾಶ ಇದ್ದಲ್ಲಿ ಒಂದು ಅರ್ಜಿಯನ್ನು ಕೊಡ್ಬೋದು ಅನ್ನೋಂಥ ಸಂದರ್ಭದಲ್ಲಿ ನಾನು ಕೂಡ ನಿಮಗೆ ತಿಳಿಸ್ತೀನಿ, ಆವಾಗ ನೀವು ಅರ್ಜಿಯನ್ನು ಕೊಡ್ಬೋದು. ಹಾಗೆಯೇ ಫ್ರೆಂಡ್ಸ್, ನಿಮಗೆ ಏನಾದರೂ ಗೃಹಲಕ್ಷ್ಮಿ ಹಣ ಬಂದಿದೆಯಾ ಅಥವಾ ಬಂದಿಲ್ವಾ, ಹಾಗೆ ನೀವು ಯಾವ ಜಿಲ್ಲೆಯವರು ಅನ್ನೋದನ್ನ ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೆಕ್ಸ್ಟ್ ನಿಮಗೆ ಬರುವಂಥ ಒಂದು ಏನು ನ್ಯೂ ಅಪ್ಡೇಟ್ಗಳಿರುತ್ತೆ ಅದನ್ನ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಹಾಗೆ ನನ್ನ ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.